ಕೂಡಿಗೆಯ ಸರ್ಕಾರಿ ಕ್ರೀಡಾ ಶಾಲೆಯ ವಿದ್ಯಾರ್ಥಿ ನಿಲಯದಲ್ಲಿ ಅಳವಡಿಸಿರುವ ಶೌಚಾಲಯದ ಗುಂಡಿ ತುಂಬಿ ತುಳುಕಿ ಹರಿಯುತ್ತಿದ್ದು, ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದು ವಿದ್ಯಾರ್ಥಿಗಳ ಪರದಾಟ ಹೇಳತೀರದಾಗಿದೆ. ಮೊದಲೇ ಕೊಡಗು ಜಿಲ್ಲೆಯಲ್ಲಿ ಮಾರಕ ಡೆಂಗ್ಯೂ ಜನರನ್ನ ಬಾಧಿಸುತ್ತಿರುವ ಈ ಹೊತ್ತಿನಲ್ಲಿ ಇಲ್ಲಿನ ಶಾಲಾ ವಸತಿ ನಿಲಯದ ಶುಚಿತ್ವವನ್ನ ಕಾಪಾಡಿಕೊಳ್ಳದ ಕಾರಣ ಅನೈರ್ಮಲ್ಯ ಇಲ್ಲಿ ಮನೆ ಮಾಡಿದೆ. ಪರಿಣಾಮ ಹಾಸ್ಟೆಲ್ನಲ್ಲಿರುವ ವಿವಿಧ ಕ್ರೀಡೆಗಳ ವಿದ್ಯಾರ್ಥಿಗಳು ಹಗಲು ಹಾಗೂ ರಾತ್ರಿ ಸಮಯ ಸೊಳ್ಳೆಗಳ ಕಾಟದಲ್ಲಿ ಒದ್ದಾಡುವಂತಾಗಿದೆ. ಜೊತೆಗೆ ದುರ್ವಾಸನೆ ಇಲ್ಲಿನ ವಿದ್ಯಾರ್ಥಿಗಳ ನೆಮ್ಮದಿಯನ್ನ ನುಚ್ಚುನೂರು ಮಾಡಿದೆ. ಈ ಬಗ್ಗೆ ಶಾಲೆಯ ಪ್ರಾಂಶುಪಾಲರ ಬಳಿ ಅಸ್ವಚ್ಛತೆಯ ಬಗ್ಗೆ ಕೇಳಿದಾಗ ನಮ್ಮಲ್ಲಿ ಸ್ವೀಪರ್ಗಳಿಲ್ಲ, ಸ್ವಚ್ಛ ಮಾಡಿಸಲು ಅನುದಾನವೂ ಇಲ್ಲ ಎಂದು ಉಡಾಫೆಯಾಗಿ ಮಾತನಾಡುತ್ತಾರೆ. ಆದರೆ ಕ್ರೀಡಾ ಶಾಲೆಯಲ್ಲಿ ನೂರಾರು ವಿದ್ಯೆಗಳು ನೆಮ್ಮದಿಯನ್ನೂರು ಮಾಡ್ತಿದ್ದಾರೆ. ಸೊಳ್ಳೆಗಳ ಕಾಟದಿಂದ ವಿದ್ಯಾರ್ಥಿಗಳು ದಿನ ದೂಡಬೇಕು. ಆದರೆ ಇಲ್ಲಿ ವಾಸ್ತವ್ಯವಿರುವ ಶಾಲಾ ಮಕ್ಕಳು ಅನುಭವಿಸುತ್ತಿರುವ ನರಕ ಯಾತನೆಯನ್ನ ಸಂಬಂಧಪಟ್ಟ ಜಿಲ್ಲಾಡಳಿತ ಅಧಿಕಾರಿಗಳು ಖುದ್ದು ಪರಿಶೀಲಿಸಬೇಕಿದೆ.
ಕೂಡಿಗೆಯ ಹೆಸರಾಂತ ಕ್ರೀಡಾ ಶಾಲೆ. ಆ ಶಾಲೆಗೆ ಸಾರ್ವಜನಿಕರು ಮತ್ತು ಪೋಷಕರು ಮಕ್ಕಳನ್ನ ಬಿಡ್ಲಿಕ್ಕೆ ಬಂದ ಸಂದರ್ಭದಲ್ಲಿ ಅವರು ನೋಡಿ ಅಲ್ಲಿಯ ಕೆಟ್ಟ ದುರ್ವಾಸನೆಗಳನ್ನು ನೋಡಿ ನಮ್ಮ ಗಮನಕ್ಕೆ ತಂದಿರ್ತಾರೆ. ನನ್ನ ಹೆಸರು ಕೆ ಬಿ ರಾಜು ಅಂತ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘದ ರಾಜ್ಯ ಸಂಘಟನಾ ಸಂಚಾಲಕನಾಗಿದ್ದೇನೆ. ಹಾಗೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ರಾಜ್ಯ ಸಂಘಟನಾ ಸಂಚಾಲಕನಾಗಿದ್ದೇನೆ. ಇವತ್ತು ನಾವು ಖುದ್ದು ನಾನೇ ಬಂದು ಖುದ್ದು ನೋಡಿದಾಗ ಸ್ಲ್ಯಾಬು ತುಂಬ ಈಗ ಸೆಪ್ಟಿಕ್ ಟ್ಯಾಂಕ್ ತುಂಬೋಗಿ ಆ ಸ್ಲ್ಯಾಬನ್ನ ಸಂಧಿಯಿಂದ ಆ ಕೊಳಚೆ ನೀರು ಹೊರಗಡೆ ಬರ್ತಾಯಿದೆ. ದುರ್ವಾಸನೆ. ಪಕ್ಕದಲ್ಲೇ ಮಕ್ಕಳು ಮಲ ಮಲಗಬೇಕು ಆ ರೂಮ್ಗಳಲ್ಲಿ, ಮತ್ತು ಅದರ ಪಕ್ಕದಲ್ಲೇ ಹಾಲಿದೆ ತಿಂಡಿ ಮಾಡೋದಕ್ಕೆ. ಯಾವ ರೀತಿಯಲ್ಲಿ ತಿಂಡಿ ಮಾಡಬೇಕು ಮಕ್ಕಳು, ತುಂಬ ಬೇಜಾರು ತರಿಸ್ತದೆ. ಹಾಗಾಗಿ ನಾವು ಖುದ್ದು ಬಂದು ನೋಡಿ ಅದನ್ನು ಗಮನ ಹರಿಸ್ಬೇಕಂತ ಬಂದಿದ್ದೇವೆ. ಸರ್ಕಾರ ಬೇಕಷ್ಟು ಹಣ ಮಂಜೂರು ಮಾಡ್ತಾ ಇದೆ, ದೇವರು ಕೊಟ್ಟರು ಪೂಜಾರಿ ಕೊಡೋದಿಲ್ಲ ಅನ್ನೋ ಹಾಗೆ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸದೆ ಆ ಸ್ಲ್ಯಾಬ್ ಇನ್ನು ಮುರಿದು ಬೀಳೋ ಸ್ಥಿತಿಲಿದೆ, ಅದನ್ನು ಸರಿಪಡಿಸಬೇಕು. ಮತ್ತು ಆ ದುರ್ವಾಸನೆ ಯಾವುದು ಬರದಿದ್ದಾಗೆ ತಡೆಗಟ್ಟಬೇಕು. ಇಲ್ಲದೆ ಹೋದರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆ ವತಿಯಿಂದ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ವತಿಯಿಂದ ಪ್ರತಿಭಟನೆ ಮಾಡ್ತೀವಿ ಕಚೇರಿ ಮುಂದೆನೆ. ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಡಬೇಕಾಗ್ತದೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ಇದನ್ನು ಗಮನ ತಂದು ಅವರು ಪ್ರತಿಭಟನೆ ಮಾಡಿ ಮನವಿ ಕೊಡಬೇಕಾಗ್ತದೆ ಅಂತ ಎಚ್ಚರಿಸ್ತಾ ಇದ್ದೇವೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು. ಇಪ್ಪತ್ತು ದಿನ ನಿಮಗೆ ಗಡುವು ಕೊಡ್ತೇವೆ, ಇಲ್ಲ ಅಂದರೆ ಪ್ರತಿಭಟನೆ ಮಾಡಬೇಕಾಗ್ತದೆ ಅಂತ ಎಚ್ಚರಿಸ್ತಾ ಇದ್ದೇವೆ.
ಏನು ಕ್ಲೀನ್ ಮಾಡ್ತಿಲ್ಲಪ್ಪ, ಮಾಡಿಸ್ಕೊಂಡೆ ನಾನು. ಎರಡು ಕಡೆ ಬರ್ತಾ ಇದೆ, ಒಂದು ಬರ್ತಾ ಇದೆ. ಇದು ಈ ತುಂಬಿದೆ, ಇದೊಂದು ಗುಡಿ ತುಂಬಿದೆ ನೋಡಿ. ತಿರ್ಗಾಡೋದು ಭಾಳ ಡೇಂಜರ್ ಕೂಡ. ಅಲ್ಲಿಗೆ ಹೋಗ್ತದಲ್ಲ, ರೂಮ್ ಪಕ್ಕದಲ್ಲೇ ಹೋಗ್ತದೆ. ಇನ್ನೊಂದು ಐತೆ, ಇನ್ನೊಂದು ಐತೆ, ಚರಂಡಿ ಇಲ್ಲ ಅಲ್ಲಿ.
ಮಕ್ಕಳೆಲ್ಲ ನೋಡಿ ಇಲ್ಲಿ.
ಹಾಂ, ತಿಂಡಿ ಎಲ್ಲ ಬರೋದಲ್ಲೇ ಹಾಲು.